ಹಾಯ್ ಫ್ರೆಂಡ್ಸ್, ಸ್ವಾಗತ ಸುಸ್ವಾಗತ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ನೀವು ಬೆಲ್ ಒತ್ತೋದ್ರಿಂದ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈಗ ನಾನು ಕೆಲಸ ಮುಗಿಸ್ಕೊಂಬಂದಿರುವಂಥ ಟೈಮ್ ಇದು. ಕರೆಕ್ಟಾಗಿ ಐದು ಮುಕ್ಕಾಲಿಗೆಲ್ಲ ಬಂದುಬಿಡ್ತೀನಿ. ನಡ್ಕೊಂಬಂದರೆ ಐದು ಐವತ್ತಕ್ಕೆ ಬರ್ತೀನಿ, ಗಾಡೀಲಿ ಬಂದರೆ ಮುಕ್ಕಾಲು ನಲ್ವತ್ತಕ್ಕೆ ಬಂದುಬಿಡ್ತೀನಿ. ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ, ಸ್ವಲ್ಪ ಹೊತ್ತು ಅದೇ ಮಾಮೂಲಿ ಯೂಟ್ಯೂಬ್ ನೋಡೋದು, ಸ್ವಲ್ಪ ಕಸ ಗುಡಿಸೋದು ಎಲ್ಲ ಮಾಮೂಲಿ. ಅದೆಲ್ಲ ಡೈಲಿ ಮಾಡಿದ್ದನ್ನೇ ಮಾ ವಿಡಿಯೋ ಮಾಡೋಕೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ನಾನೇನು ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ. ಬೆಳಗ್ಗೆ ಟೊಮೊಟೊ ಗೊಜ್ಜು ಮಾಡಿದ್ದೆ, ಸೂಪರಾಗಿತ್ತು. ಅದನ್ನ ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ವೀಡಿಯೋ ಮಾಡೋಕ್ಕೆ ನನಗೆ ಟೈಮ್ ಸಾಕಾಗಲಿಲ್ಲ, ಅದಕ್ಕೆ ನಾನು ಮಾಡೋಕ್ಕಾಗಲಿಲ್ಲ. ತುಂಬಾ ಚೆನ್ನಾಗಿತ್ತು ಟೊಮೊಟೊ ಗೊಜ್ಜು. ನಾನು ಅಡುಗೆ ಮಾಡೋದೇ ಒಂಥರ ಡಿಫ್ರೆಂಟು, ಹಾಗಾಗಿ ಸ್ಪೆಷಲ್ಲಾಗಿರುತ್ತೆ ಫ್ರೆಂಡ್ಸ್. ಮತ್ತು ಇವಾಗ ಅನ್ನಕ್ಕಿಟ್ಟಾಯಿತು ನೋಡಿ. ಇವಾಗ ನಾನು ಬೇಳೆ ರಸಂ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್ ಬೇಳೆ ತೊಳೆದು ಹಾಕ್ಕೊಂಡಿದ್ದೀನಿ. ಮುದ್ದೆ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಹಾಗಾಗಿ ನಾನು ರಸಮ್ಮೇ, ಟೊಮೊಟೊ ರಸಮ್ ಅಲ್ಲ, ಮಾಮೂಲಿ ರಸಮ್ ಅಲ್ಲ, ಇದು ಬಂದು ಬೇಳೆ ರಸಮ್ಮು. ನೋಡಿ, ಒಂದು ಕಪ್ ಒಂದು ಗ್ಲಾಸಷ್ಟು ಬೇಳೆ ಹಾಕ್ಕೊಂಡೆ, ಮತ್ತು ಐದರಿಂದ ಆರು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡೆ. ಮತ್ತಿನ್ನೇನು ಹಾಕಿಲ್ಲ ಫ್ರೆಂಡ್ಸ್, ಅದೆರಡೇ ಹಾಕ್ಬಿಟ್ಟು ಒಂದು ನಾಲ್ಕರಿಂದ ಐದು ವಿಷಲ್ ಹೊಡೆಸ್ಕೊತೀನಿ. ಅದು ವಿಷಿಲು ಇಳಿದ್ಮೇಲೆ ಅದು ಚೆನ್ನಾಗಿ ಒಂದು ಮೊಸರು ಥರ ಆಗಿರುತ್ತೆ. ಅದು ಸ್ಮ್ಯಾಶ್ ಮಾಡ್ಕೊತೀನಿ. ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಆ ಥರ ಸ್ವಲ್ಪ ಬೇಳೆ ಹಾಕ್ಕೊಂಡ್ರೆ ಸಾಕಾಗುತ್ತೆ, ರಸಮ್ ಆಗಿರೋದ್ರಿಂದ. ಜಾಸ್ತಿ ಬೇಳೆ ಹಾಕ್ಕೊಂಡ್ರೆ ಬೇಳೆ ಸಾಂಬಾರಾಗುತ್ತೆ. ಇದೀಗ ಅದಕ್ಕೆ ಒಗ್ಗರಣೆಗೆ ನಾನು ಎರಡು ದೊಡ್ಡದು ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಈ ಥರ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಅನ್ನಕ್ಕೆ ಮಾತ್ರ ಸೂಪರಾಗಿರುತ್ತೆ. ಸೈಡ್ಸ್ ಹಪ್ಳನೋ ಬೋಂಡ ಬಜ್ಜಿ ಮಾಡಿಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ನಾನು ಬೆಳ್ಳುಳ್ಳಿಗೆ ಹೆಚ್ಚಿಟ್ಕೊಂಡಿರ್ತೀನಿ. ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕೋಬೇಕು. ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊತೀನಿ. ಇದಕ್ಕೆ ಏನಂದರೆ ಈರುಳ್ಳಿ ಒಂದೇ ಎಕ್ಸ್ಟ್ರಾ. ಇದು ಟೇಸ್ಟ್ ಬಂದು ಒಬ್ಬಟ್ಟು ರಸಮ್ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಮಾಮೂಲಿ ರಸಮ್ ಥರ ಇರಲ್ಲ. ಹಂಗಾಗಿ ಹೇಳ್ತಿರೋದು, ಅನ್ನಕ್ಕೆ ಹೇಳಿ ಮಾಡಿಸಿರುವಂಥ ಜೋಡಿ ಇದು.
ಏನು ಬ ಸಾಂಬಾರು ಏನು ಮಾಡಲಪ್ಪ ಅಂತ ಯೋಚನೆ ಮಾಡುವಾಗ ಈ ಸಾಂಬಾರು ನನಗೆ ಫ್ಲ್ಯಾಶ್ ಆಯಿತು. ಬೇಗ ಆಗುವಂಥದ್ದು, ಕೆಲಸ ಮಾಡ್ಕೊಂಬಂದು ಅದು ಇದು ಅಂತ ತಲೆ ಕೆಡಿಸ್ಕೊಳ್ಳೋಕ್ಕೆ ನನಗೆ ಟೈಮ್ ಸಾಕಾಗಲ್ಲ. ಹಂಗಾಗಿ ನಾನು ಇರೋದನ್ನೇ ಈ ಥರ ಮಾಡ್ತೀನಿ. ನೋಡಿ, ಒಂದು ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಫಸ್ಟೇ ಜೀರಿಗೆ ಹಾಕೋಬೇಡಿ, ಹಾಕೊಂಬಿಟ್ರೆ ಸೀದೋಗ್ಬಿಡುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗೋ ಟೈಮಲ್ಲಿ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಒಣಮೆಣಸಿನ್ಕಾಯಿ ನಾನು ಸ್ವಲ್ಪ ಇಟ್ಕೊಂಡಿದ್ದೀನಿ, ತೊಟ್ಟು ಸಮೇತ ಹಾಕ್ತಾಯಿದ್ದೀನಿ ನಾನು, ಸೆಂಟ್ರಿಗೆ ಕಟ್ ಮಾಡಿಬಿಟ್ಟು. ಬೇಕಿದ್ರೆ ನೀವು ಖಾರದ ಪುಡಿ ಹಾಕೋಬೋದು, ಆದರೆ ಒಣಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ. ಇದೊಂದು ಇದರ ಸೈಡ್ಸ್ಗೆ ನಾನು ಬೋಂಡ ಕೂಡ ಮಾ ಬೋಂಡ ಅಲ್ಲ, ಅದು ಪಕೋಡ. ಅದು ಪಕೋಡನ ಅದು ಸ್ಪೆಷಲಾಗಿ ಅಂದರೆ ಅದಕ್ಕೆ ನಾನು ಪುದೀನ ಸೊಪ್ಪು ಹಾಕ್ತೀನಿ. ಅದೇ ಒಂದು ಪುದೀನ ಪಕೋಡ ಅಂತ ಹೇಳ್ಬಿಟ್ಟು ಸಖತ್ತಾಗಿರುತ್ತೆ. ನೋಡಿ, ಫ್ರೈ ಆದಮೇಲೆ ನಾನು ಅರಶಿನ ಹಾಕಿದ್ದೆ. ಅರಶಿನ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅರಶಿನ ಒಂದು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಸ್ಮ್ಯಾಶ್ ಮಾಡಿರೋವಂಥ ಬೇಳೆನ ಹಾಕ್ಕೊಳ್ಳಿ. ನೀರು ನಿಮ್ಗೆ ಎಷ್ಟು ಬೇಕಷ್ಟು ಹದವಾಗ ಹಾಕ್ಕೊಳ್ಳಿ. ಹುಣಸೆಹಣ್ಣು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ನಾನು ಎಲ್ಲ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿದ ಮೇಲೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪೆಲ್ಲ ಹಾಕೊಂಡ್ಮೇಲೆ ಇದನ್ನು ಹಂಗೆ ಚೆನ್ನಾಗಿ ಕುದಿಸ್ಕೊಳ್ಳಿ. ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಬಿಟ್ಟು ಉಪ್ಪು ಹಾಕಿ ಉಪ್ಪು ಹಾಕಿ ಎರಡು ನಿಮಿಷ ಒಂದು ನಿಮಿಷ ಕುದಿಸ್ಕೊಳ್ಳಿ ಸಾಕು. ಸ್ಟವ್ ಆಫ್ ಮಾಡಿದ ಮೇಲೆ ಒಂದು ನಿಂಬೆಹಣ್ಣು ಫುಲ್ಲು ಹಿಂಡಿ. ಅದೇ ನೋಡಿ ಇದು ಸ್ಪೆಷಲ್ ಅಂತ ಹೇಳಿದ್ರೆ, ಹುಣಸೆಹಣ್ಣು ಹಾಕಿದರೆ ಅದೊಂಥರ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್, ಈ ಸಾಂಬಾರು ತುಂಬ ಕುತ್ ನಿಂಬೆಹಣ್ಣು ಉಪ್ಪು ಹಾಕಿದ್ಮೇಲೆ ಜಾಸ್ತಿ ಕುದ್ಸೋಕೆ ಹೋಗ್ಬೇಡಿ. ನಿಂಬೆಹಣ್ಣು ಹಿಂಡಿದ್ಮೇಲೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇಳಿಸ್ಬಿಡಿ ಅಷ್ಟೇ, ಚೆನ್ನಾಗಿರುತ್ತೆ. ಮತ್ತು ಈಗ ನಾನು ಪುದೀನ ಪಕೋಡ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕೇಳೋಕ್ಕೆ ನಿಮಗೆ ಶಾಕ್ ಅನ್ನಿಸ್ಬೋದು, ಚೆನ್ನಾಗಿರುತ್ತೆ ನಿಜವಾಗ್ಲೂ. ನಾನು ಒಂದು ಕಪ್ಪಷ್ಟು ನಾನು ಫಸ್ಟೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಒಂದು ಕಪ್ಪಷ್ಟು ಚಿರೋಟಿ ರವೆ, ಅಕ್ಕಿ ಹಿಟ್ಟು ಹಾಕಲ್ಲ, ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಂಗೆ. ಮತ್ತು ನಾನು ಒಂದು ಜಾರ್ಗೆ ನೋಡಿ ಪುದೀನ ಸೊಪ್ಪು ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ, ತೊಳೆದ್ಬಿಟ್ಟು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಇಂಚು ಒಂದು ಇಂಚಷ್ಟು ಶುಂಠಿ. ಮತ್ತು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಲ್ಲ, ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು, ನಿಮಗೆ ಖಾರ ಎಷ್ಟು ಬೇಕಷ್ಟು.
ಇದಕ್ಕೆ ಬೆಳ್ಳುಳ್ಳಿ ಅದೆಲ್ಲ ಏನೂ ಹಾಕೋಬೇಡಿ, ಮತ್ತು ಬೆಳ್ಳುಳ್ಳಿ ಸ್ಮೆಲ್ ಹೊಡೆಯುತ್ತೆ ಬೋಂಡ. ನೋಡಿ, ಪೇಸ್ಟ್ ಮಾಡಿದ ಮೇಲೆ ಈ ಥರ ಆಗಿದೆ, ಚೆನ್ನಾಗಿರುತ್ತೆ. ಮತ್ತು ಅದು ನಾವು ಮಿಕ್ಸ್ ಮಾಡ್ಕೊಂಡಿರುವಂಥ ಕಡಲೆ ಹಿಟ್ಟಿಗೆ ಮತ್ತು ಚಿರೋಟಿಗೆ ಇದನ್ನು ಹಾಕ್ಕೊಂಡು ಹಂಗೆ ಡ್ರೈ ಆಗಿ ಫುಲ್ಲು ಮಿಕ್ಸ್ ಮಾಡಿ, ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದು ಹಂಗೆ ಹಾಕ್ಕೊಂಡು ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕ್ಕೊಂಡು ಕಲಸೋದ್ರಿಂದ ಅದು ಮಿಕ್ಸ್ ಸರಿಯಾಗಿ ಆಗಲ್ಲ. ನೀವು ಫಸ್ಟಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೀವು ಈರುಳ್ಳಿ ಒಂದು ನಾಲ್ಕು ಐದು ಈರುಳ್ಳಿ, ನಾಲ್ಕರಿಂದ ಐದು ಈರುಳ್ಳಿ ಈ ಥರ ಉದ್ದುದ್ದು ಕಟ್ ಮಾಡ್ಕೊಳ್ಳಿ. ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಹಾಕೊ ಎಷ್ಟಾದರೂ ಹಾಕ್ಕೊಳ್ಳಿ, ಚೆನ್ನಾಗೇ ಇರುತ್ತೆ. ಕರ್ಬೇವಿನ ಸೊಪ್ಪು ನಾನು ಒಣಗಿಸಿ ಸ್ವಲ್ಪ ಇಟ್ಕೊಂಡಿದ್ದೆ, ನನಗೆ ಇಲ್ಲಿ ಫ್ರೆಶ್ ಆಗಿ ಬೇಗ ಸಿಗಲ್ಲ, ಹಾಗಾಗಿ ನಾನು ಸ್ವಲ್ಪ ಒಣಗಿಸಿ ಇಟ್ಕೊತೀನಿ, ಅದನ್ನೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಪ್ರತಿ ಅದು ಪ್ರತಿಯೊಂದು ಹಾಕಿರೋ ಐಟಮ್ ಎಲ್ಲ ಹೊಂದ್ಕೋಬೇಕು. ನಿಮಗೆ ಓಮ್ ಕಾಳು ಬೇಕಿದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ಅರ್ಧ ಸ್ಪೂನು. ನನ್ನ ಹತ್ರ ನಮ್ಮ ಮನೇಲಿ ಓಮ್ ಕಾಳು ಖಾಲಿ ಆಗಿರೋದ್ರಿಂದ ಹಾಕಿರಲಿಲ್ಲ. ಓಮ್ ಕಾಳು ಒಂದು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಳಿ. ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ನಾನು ಸಡನ್ನಾಗಿ ಇದು ಡಿಸ್ ಡಿಸೈಡ್ ಮಾಡಿ ಮಾಡ್ತಿರೋವಂಥ ಅಡುಗೆ ಇದು. ಕೊತ್ತಂಬರಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬೇಕಂತ ಏನಿಲ್ಲ, ಅದು ಬೋಂಡಾಗಷ್ಟೇ. ಕೊತ್ತಂಬರಿ ಸೊಪ್ಪು ಏನು ಬೇಡ, ಸ್ಕಿಪ್ ಮಾಡಿ. ಮತ್ತು ಈ ಥರ ಚಪಾತಿ ಹಿಟ್ಟು ಅದಕ್ಕೆ ಬರಬೇಕು ಫ್ರೆಂಡ್. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಿಗೆ ಇರಬೇಕು. ನಾನು ಯಾವುದೇ ಥರ ಸೋಡಾ ಗಿಡ ಏನೂ ಹಾಕಿಲ್ಲ. ನೋಡಿ, ಕಲಿಸ್ತಾ ಇದ್ದರೆ ಕೈಗೆ ಅಂಟಲ್ಲ. ನಿಜ ಅದು ನೀಟಾಗಿ ಹೊಂದ್ಕೋಬೇಕು. ನೀಟಾಗಿ ಹೊಂದ್ಕೊಳ್ಳೋರ್ಗು ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ಕೈಗೆ ಅಂಟಲ್ಲ, ಅದು ಚಪಾತಿ ಥರ ಅಂಟಲ್ಲ, ನೀಟಾಗಿ ಇರುತ್ತೆ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಇಡೀ ಸೈಡ್ಗೆ. ಹತ್ತು ನಿಮಿಷ ಆದಮೇಲೆ ಎಣ್ಣೆಗೆ ಹಾಕಿ, ತುಂಬ ದಪ್ಪ ಹಾಕಬೇಡಿ, ಒಳಗಡೆ ಕ್ರಿಸ್ಪಿಯಾಗಿ ಬೇಯಲ್ಲ, ಹಸಿ ಹಸಿಯಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಳಿ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಗಳು ನನ್ನ ಮಗ ಎಲ್ಲರೂ ತುಂಬ ಇಷ್ಟಪಟ್ಟರು, ತುಂಬ ಇಷ್ಟಪಟ್ಟರು. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ನಿಜವಾಗ್ಲೂ. ರಸಮ್ಗೆ, ಬೇಳೆ ಸಾಂಬಾರಿಗೆ ಮತ್ತೇನಾದರೂ ಸೈಡ್ಸು ಬೇಕಂದರೆ ಇದನ್ನೇ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನೀಟಾಗಿ ಅದು ಫ್ರೈ ಹಾಕು, ಆ ಫ್ರೈ ಒಂಥರ ಗೋಲ್ಡ್ ಬ್ರೌನ್ ಬರುತ್ತೆ. ಆ ಥರ ಆದಮೇಲೆ ನೀವು ತಕ್ಕೋಬೋದು. ಇದು ನಾನು ಬೋಂಡ ಮಾಡಬೇಕನ್ನೋ ಪ್ಲ್ಯಾನ್ ಇತ್ತು, ಬೇಡ ಅಂದ್ಬಿಟ್ಟು ನಾನು ಪಕೋಡ ಮಾಡಿದೆ. ನಮ್ಮ ಮನೆಯವರಿಗೆ ಪಕೋಡ ಅಂದರೆ ತುಂಬ ಇಷ್ಟ. ಅಕ್ಕಿ ಹಿಟ್ಟಲ್ಲಿ ಮಾಡೋದು ಮಾಮೂಲಿ ಇರುತ್ತೆ ಅಂದ್ಬಿಟ್ಟು ನಾನು ಈ ಥರ ಮಾಡಿದ್ದೀನಿ. ಸಖತ್ತಾಗಿ ಬಂದಿತ್ತು ಟೇಸ್ಟು.
ನೋಡಿ, ಈ ಥರ ನನ್ನ ಮಗಳು ಆಗಲೇ ತಿನ್ನಕ್ಕೆ ಬಂದಿದ್ದಾಳೆ. ನೋಡಿ ಯಾವ ಥರ ಇದೆ, ನೋಡೋಕೆ ಎಷ್ಟು ಚೆನ್ನಾಗಿದೆ. ನೋಡಿ, ಅವಳು ಮುರಿದು ಬಿಟ್ಟು ತೋರಿಸ್ತಾ ಇದ್ದಾಳೆ. ನೋಡಿ, ಮುರಿಯುವಾಗ ಒಳಗಡೆ ಎಷ್ಟು ಚೆನ್ನಾಗಿ ಪ ಪದ್ರ ಪದರಾಗಿ ಬಂದಿದೆ. ಒಳಗಡೆ ಹಿಟ್ಟಿಟ್ಟು ಥರ ಸ್ವಲ್ಪನೂ ಇಲ್ಲ.
ಇವಾಗ
ನೋಡಿ, ಬಾಯಿಗೆ ಇಡ್ತಿದ್ದಂಗೆನೇ ಅವಳಿಗೆ ಟೇಸ್ಟ್ ಗೊತ್ತಾಗೋಯ್ತು ಅವಳಿಗೆ.
ಹೆಂಗಿದೆಯಪ್ಪ? ನಿಂತ್ಕೊ.
ಚೆನ್ನಾಗಿ ಬಂದಿತ್ತು, ತುಂಬ ಇಷ್ಟ ಆಯ್ತು ನಮಗಂತೂ.
ನೋಡಿ ಫ್ರೆಂಡ್ಸ್, ಒಂದು ಇವತ್ತು ಸ್ಪೆಷಲ್ ಪಕೋಡ ಮಾಡಿದ್ದೀನಿ. ಪಕೋಡ ಹೆಸರು ಕೇಳಿಬಿಟ್ರೆ ತಲೆ ತಿರುಗಿ ಬಿದ್ದೋಗ್ಬಿಡ್ತೀರಾ, ಯಾಕಂದರೆ ಇದು ಆ ಥರ ಇದೆ. ಇದ್ರ ಪಕೋಡ ಹೆಸ್ರು ಬಂದು ಹೆಸರು ಬಂದ್ಬಿಟ್ಟು ಪುದೀನ ಪುದೀನ ಪಕೋಡ ಅಂತಲೇ ಹೇಳ್ಬೋದು. ಇದು ಪುದೀನಾನೇ ಜಾಸ್ತಿ ಹಾಕಿರೋದು ನಾನು. ನೋಡ, ತಿನ್ನ, ಚೆನ್ನಾಗೈತಾ? ಹೆಂಗಿದೆ? ಸೂಪರಾ?
ಸೂಪರ್ ಸೂಪರ್
ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಅಷ್ಟೇ ಟ್ರೈ ಮಾಡಿ ನೋಡಿ. ಇದು ಮುರಿದಿದ್ದೀನಿ ನೋಡಿ, ಈ ಥರ ಮೇಲ್ಗಡೆ ಮೇಲ್ಗಡೆ ಸ್ವಲ್ಪ ಸೌಂಡ್ ಬರುತ್ತೆ, ಒಳಗಡೆ ತುಂಬ ಸಾಫ್ಟ್ ಆಗಿದೆ. ಹ್ಞೂ ಟೀ ಕಾಫಿಗೆ ಮತ್ತು ನೆಂಚ್ಕೊಳ್ಳೋಕ್ಕೆ ಎಲ್ಲ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ. ಪುದೀನ ಸ್ಮೆಲ್ಲು ಕೂಡ ಬರ್ತಾ ಇದೆ, ಚೆನ್ನಾಗಿದೆ. ಇದೇನೇನು ರೆಸಿಪಿ ಅಂತ ನಾನು ಹೇಳ್ತೀನಿ, ಕಾದು ನೋಡಿ. ಸಖತ್ತಾಗಿದೆ. ಈ ಚಳಿಗೂ ಈ ಮಳೆಗಂತೂ ಸೂಪರ್ ಆಗಿದೆ ನೋಡಿ, ಈ ಥರ ಬಂದಿದೆ.
ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ, ಊಟಕ್ಕೆ ಕೂತಿದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋರಂತೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ನೀವು ಸಪೋರ್ಟ್ ಮಾಡೋದ್ರಿಂದ. ನಮಗೆ ಮತ್ತೊಂದು ವಿಡಿಯೋ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ friends. Bye, take care, good night.